ಬೈಕ್ ಜಾಥಾ ಮೂಲಕ ಮತದಾನ ಜಾಗೃತಿ. ಸ್ವೀಪ್ ಸಮಿತಿ ಬೈಲಹೊಂಗಲ ಹಾಗೂ ತಾಲೂಕು ಆಡಳಿತದ ವತಿಯಿಂದ ನಗರದ ಚೆನ್ನಮ್ಮ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿ ಸ್ವೀಪ್ ಅಧ್ಯಕ್ಷರು ಗಂಗಾಧರ ಕಂದಕೂರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಹನುಮಂತ್ ಶಿರಹಟ್ಟಿ ಬೈಕ್ ಜಾಥಾಗೆ ಹಸಿರು ನಿಶಾನೆಯನ್ನ ತೋರಿಸಿದರು. ಇದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಹನುಮಂತ್ ಶಿರಹಟ್ಟಿ, ಬೈಲಹೊಂಗಲ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 2024ರ ಲೋಕಸಭಾ ಚುನಾವಣೆ ಮತದಾನ ಜಾಗೃತಿಯನ್ನ ಮಾಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಒಂದೇ ವಾಕ್ಯವದೇ, ಖಚಿತವಾಗಿ ಮತದಾನ ಮಾಡುವೆ, ಮತದಾನಕ್ಕಿಂತ ಮತ್ತೊಂದಿಲ್ಲ ನನ್ನ ಹಕ್ಕು. ಈ ಹಕ್ಕನ್ನ ನಾವು ಪ್ರತಿಪಾದಿಸುವುದರಿಂದ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇದ್ದೇವೆ. ನಾವು ನಾಳೆ ಯಾವುದಾದ್ರೂ ಒಂದು ಇರುವಂತಹ ಮೂಲಭೂತ ಸೌಕರ್ಯದಲ್ಲಿ ಕೊರತೆಯಾದ್ರೆ ಅದನ್ನ ನಾವು ಪ್ರಶ್ನೆ ಮಾಡಬೇಕೆಂದ್ರೆ ಮೊದಲು ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಮತದಾನ ಜಾಗೃತಿ ಅಭಿಯಾನ ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಸ್ವೀಪ್ ಸಮಿತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಕೂಡಿ ಸುಮಾರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಬೈಲಹೊಂಗಲ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಿಂದ ಮತಗಟ್ಟೆ ಅಧಿಕಾರಿಗಳಿಂದ ಪ್ರತಿ ಮನೆ ಮನೆಗೆ ತೆರಳಿ ಬಿಎಲ್ಒ ಅವರು ಈಗಾಗಲೇ ಮತದಾರ ಚೀಟಿಯನ್ನ, ಮತದಾರ ಮತಗಟ್ಟೆ ಎಲ್ಲಿ ಬರುತ್ತೆ, ಅವರ ಕ್ರಮ ಸಂಖ್ಯೆ ಏನು ಎಂದು ಎಲ್ಲಾ ಮಾಹಿತಿಯನ್ನ ಮತದಾರರಿಗೆ ಈಗಾಗಲೇ ನಮ್ಮ ಸಿಬ್ಬಂದಿಗಳು ನೀಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿಗಳು ಗಂಗಾಧರ್ ಕಂದಕೂರ್, ನಮ್ಮ ದೇಶಕ್ಕೆ ಕೊಡತಕ್ಕಂತಹ ಕೊಡುಗೆ ಏನಾದರೂ ಇದ್ದರೆ ಅದು ನಮ್ಮ ಮತದಾನ. ಚುನಾವಣೆ ಅನ್ನುವುದು ಪ್ರತಿ 5 ವರ್ಷಕ್ಕೊಮ್ಮೆ ಬರುವ ಹಬ್ಬವಾಗಿದೆ. ಇದು ಪ್ರಜಾಪ್ರಭುತ್ವದ ಹಬ್ಬ. ಬೈಲಹೊಂಗಲ ತಾಲೂಕಿನಲ್ಲಿ ಗ್ರಾಮೀಣ ಹಾಗೂ ಸಿಟಿಗಳಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಚುನಾವಣೆ ಸಲುವಾಗಿ ಜನರ ಮುಂದೆ ಸಾಕಷ್ಟು ಜಾಗೃತಿ ಮೂಡಿಸಿದ್ದೇವೆ. ಮತದಾನ ಜಾಸ್ತಿ ಆಗಬೇಕೆಂದು ನಿನ್ನೆ ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಬಿಸಿಲನ್ನೂ ಲೆಕ್ಕಿಸದೆ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದೇವೆ. ಜನರು ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕೆಂದು ಮತದಾರರಲ್ಲಿ ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಎನ್ ಫ್ಯಾಟಿ, ಶಿಶು ಅಭಿವೃದ್ಧಿ ಅಧಿಕಾರಿಗಳು ಅರುಣ್ ಕುಮಾರ್, ಸಹಾಯಕ ನಿರ್ದೇಶಕರು ಪ್ರಕಾಶ್ ಬೆಳವಂಕಿ, ತಾಲೂಕು ಪಂಚಾಯಿತಿ ಯೋಜನಾ ಅಧಿಕಾರಿ ರಾಜೇಶ್ ಕಡೆಮನಿ, ಎಎನ್ ಮಿಜ್ಜಿ, ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರು ಶಿವಾನಂದ ಕೂಡ್ಸೋಮನ್ನವರ, HD Ganganavar, Ismail Tigadi, SG Belagavi, SB Sanganagoudar ಮತ್ತು ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಶಿಕ್ಷಣ ಇಲಾಖೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು, ಬಿಆರ್ಪಿ, ಆರ್ಪಿ, ಇಸಿಒಗಳು, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು.
ಮಾಹಿತಿಯನ್ನು ಕೊಡುತ್ತೆ. ಸೊ ಇಂಥ ಒಂದು ಕೆಲಸವನ್ನು ನಮ್ಮ ಎಲ್ಲ ಬಿಎಲ್ಒಗಳು ಪ್ರತಿ ಮತಗಟ್ಟೆಯಲ್ಲಿ ಮಾಡ್ತಿದ್ದಾರೆ. ಈ MP ಎಲೆಕ್ಷನಲ್ಲಿ ಕ್ಯಾಂಡಿಡೇಟ್ 8 ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರು ಇರೋದ್ರಿಂದ ಕ್ಯಾಂಡಿಡೇಟ್ ಹೋಗಿ ಪ್ರತಿ ಊರಲ್ಲಿ ಪ್ರತಿ ಮನೆಗೆ ಭೇಟಿ ಆಗೋದು ಕಡಿಮೆ. ಸೊ ಹಾಗಾಗಿ ನಾವು ಎಷ್ಟು ಜಾಗೃತಿಯನ್ನು ಮೂಡಿಸ್ತೀವೋ ಅಷ್ಟು ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ ಅಂತ ಒಂದು.
ಸರ್ ಅವರೇ ಮತ್ತು ನಮ್ಮ ಜೊತೆ ವೇದಿಕೆ ನಿಂತ್ಕೊಂಡಿರ್ತಕ್ಕಂಥ BO ಆಗಿರ್ತಕ್ಕಂಥ ಪ್ಯಾಟಿ ಸರ್ ಅವರೇ ಮತ್ತು CDP ಆಗಿರ್ತಕ್ಕಂಥ ಅರುಣ್ ಅವರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನೌಕರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಮಾಧ್ಯಮಿಕರೇ, ಈ ಚುನಾವಣೆ ಅಂತಕ್ಕಂಥದ್ದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಪ್ರತಿ 5 ವರ್ಷಗಳಿಗೊಮ್ಮೆ ನಾವೆಲ್ಲರೂ ಹಬ್ಬದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡಬೇಕನ್ನೋ ಉದ್ದೇಶ ಇಟ್ಟುಕೊಂಡೇ ಚುನಾವಣಾ ಆಯೋಗವೇ ಇದನ್ನು ಪ್ರಜಾಪ್ರಭುತ್ವ ಹಬ್ಬ ಅಂತೇಳಿ ಘೋಷಣೆ ಮಾಡಿದೆ. ಅದಕ್ಕಾಗಿ ಇದನ್ನು ಪ್ರಜಾಪ್ರಭುತ್ವದ ಹಬ್ಬ ಮತ್ತು ದೇಶದ ಗರ್ವ ಅಂತೇಳಿ ಈ ಒಂದು ಧ್ಯೇಯವಾಕ್ಯಗಳನ್ನು ಇಟ್ಕೊಳ್ಳೋದ್ರ ಮೂಲಕ ಈ ಸರಿ ಸ್ವೀಪ್ ಆಕ್ಟಿವಿಟಿಯನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಈ ಬೈಲಹೊಂಗಲ ತಾಲೂಕಿನಲ್ಲಿ ಗ್ರಾಮೀಣ ಬಂತು ಮತ್ತು ಸಿಟಿ ಬಂತು, ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಮೂಲಕ ನಾವು ಸಾಕಷ್ಟು ಜಾಗೃತಿಯನ್ನು ಮಾಡಿದ್ದೀವಿ. ನಮ್ಮ ಕೊನೆಯ ಆಸೆ ಏನಪ್ಪ ಅಂತಂದರೆ ಮತದಾನ ಪ್ರಮಾಣ ಜಾಸ್ತಿ ಆಗಬೇಕಾಗಿರ್ತಕ್ಕಂಥದ್ದು. ಸೊ ನಾವು ಈ ನಿನ್ನೆ ಏನಂದರೆ ರ್ಯಾಲಿ ಮಾಡಿದ್ವಿ, ಮ್ಯಾರಥಾನ್ ಮಾಡಿದ್ವಿ. ಅಲ್ಲೂ ಕೂಡ ಈ ಇಂದಿರಾನಗರದಲ್ಲಿ ಕಡಿಮೆ ಮತದಾನ ಆಗಿತ್ತು. ಮತ್ತು ನಿನ್ನೆ ಸಾಯಂಕಾಲ ದಾನಮ್ಮ ದೇವಿ ಗುಡಿ ಹತ್ರ ಕೂಡ ಅಲ್ಲಿ ಸಾಕಷ್ಟು ಜನ ಸೇರಿದ್ರು. ಅಲ್ಲೂ ಕೂಡ ಒಂದು ಅವರು ಹೋಗಿ ಮತದಾನ ಮಾಡೋದ್ರ ಬಗ್ಗೆ ಜಾಗೃತಿ ಮಾಡಿದ್ವಿ. ಈ ಒಟ್ಟಿನಲ್ಲಿ ಇಷ್ಟೆಲ್ಲ ಇದ್ರೆ ನಮ್ಮ ಫೈನಲ್ ಏನಪ್ಪ ಅಂತಂದರೆ ಮತದಾನ ಒಂದು ಜಾಸ್ತಿ ಆಗಬೇಕು ಮತ್ತು ಮತದಾನ ಪ್ರಮಾಣ ಜಾಸ್ತಿ ಆಗಬೇಕು. ನಾವೆಲ್ಲರೂ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಈ ಬಿಸಿಲನ್ನು ಲೆಕ್ಕಕ್ಕೆ ತಗೊಳ್ಳದೇ ಆದಷ್ಟು ಬೆಳಗ್ಗೆ ಸಮಯದಲ್ಲಿ ಮತ್ತು ಸಾಯಂಕಾಲ ಬೇಗ ಹೋಗಿ ಮತದಾನ ಚಲಾಯಿಸಿದ್ದೆ ಆದರೆ ನಮ್ಮ ಮತದಾನ ಪ್ರಮಾಣ ಜಾಸ್ತಿ ಆಗುತ್ತೆ. ನಮ್ಮ ದೇಶಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ ಏನಪ್ಪ ಅಂತಂದರೆ ನಮ್ಮ ಮತದಾನ. ಸೊ ನಾವು ಮತದಾನ ಮಾಡೋದ್ರ ಮೂಲಕ ದೇಶಕ್ಕೆ ನಮ್ಮ ಕೊಡುಗೆಯನ್ನು ನೀಡೋದ್ರ ಮೂಲಕ ಹೆಚ್ಚೆಚ್ಚು ಮತದಾನ ಮಾಡೋದ್ರಲ್ಲಿ ನಾವೆಲ್ಲರ ನಾಗರಿಕರು ಕಾರಣೀಭೂತರಾಗಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.